ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೀನಿ ಅಂದ್ಕೊತೀನಿ. ನಾನು ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ಹಬ್ಬ ನಮ್ಮದು. ಬೆಳಗ್ಗೆ ಆರೂವರೆ ಎದ್ದು ಕೆಲಸ ಇಷ್ಟೊತ್ತು ಮಕ್ಕಳು ಸ್ಕೂಲ್ಗೆ ಹೋದರು, ಮುಗೀತು. ಈಗ ಅವ್ರದ್ದೆಲ್ಲ ಮುಗೀತು. ಈಗ ನಂದು ನಾನು ಸ್ಟಾರ್ಟ್ ಮಾಡಬೇಕು. ಅವ್ರದ್ದಂತೂ ಸ್ಕೂಲ್ ರಜೆ ಇಲ್ಲ, ಸ್ಕೂಲ್ಗಂತೂ ಹೋಗ್ತಾರೆ. ಮನೆಗಿದ್ದರೆ ಇಲ್ಲ ಅಂದರೆ ಸುಮ್ಮನೆ ನಾನೇನು ಮಾಡೋಕೆ ಬಿಡಲ್ಲ, ಬರೀ ಅವ್ರದ್ದೇ ಕೆಲಸ ಆಗುತ್ತೆ. ಅದಕ್ಕೆ ಅವ್ರಿಗೊಂದು ಸ್ವಲ್ಪ ಚಿತ್ರಾನ್ನ ಮಾಡಿ ಕಳಿಸಿದ್ದೀನಿ ನೋಡಿ, ಒಂದು ಸ್ವಲ್ಪನೂ ತಿಂದಿಲ್ಲ, ಹಾಗೆ ಹಾಗೆ ಇದೆ ಅನ್ನ. ಹಿಂಗೆ ಮಾಡ್ತಾವೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಬೆಳಗ್ಗೆ ಹಾಲು ಕುಡ್ದಿರ್ತಾರೆ, ಹಂಗಾಗಿ. ಆದರೆ ಅದರಲ್ಲೂ ಸ್ವಲ್ಪ ಕೊಟ್ಟಿರ್ತೀನಿ, ಬಟ್ ಅವರು ಊಟ ಮಾಡಿ ಹೋಗಲಿಲ್ಲ, ಹಂಗೆ ಹೋದರು. ಅಲ್ಲಿ ಸ್ನ್ಯಾಕ್ಸ್ ಏನಾದರೂ ಕೊಟ್ಟು ಕಳಿಸ್ತಿರ್ತೀನಲ್ಲ, ತಿಂತಾರೆ. ಬನ್ನಿ ಏನಾಗುತ್ತೆ ನೋಡೋಣ.
ಇದು ಪುಂಡೆ ಸೊಪ್ಪು ಹಾಕಿದ್ದೆ, ಬೆಳೆದಿತ್ತು. ಮೆಂತ್ಯ ಸೊಪ್ಪು ಹರ್ಕೊಂಬಂದಿದ್ದೀನಿ ಒಂದು ಸ್ವಲ್ಪ. ನಾವೊಂದು ಐದು ದಿನದಿಂದ ಒಂದು ಮೂರು ದಿನ ಪಲ್ಯ ಮಾಡ್ತೀನಿ. ಇದು ಒಂದು ಸ್ವಲ್ಪ ಸಬ್ಬಸಿಗೆ ಹಾಕಿದ್ದೆ, ಬಟ್ ಅದೇನು ಚಿಕ್ಕದಿದೆ, ಇನ್ನೂ ಸ್ವಲ್ಪ ಆಗಬೇಕು. ಹಾಗಾಗಿ ಒಂದು ಪ ಒಂದು ಕಟ್ಟು ತರಿಸಿದ್ದೆ. ಇದು ತೆಗೆದು ಇವನ್ನೆಲ್ಲ
ರೆಡಿ ಮಾಡ್ಕೊಂಡು ಪಲ್ಯ ಮಾಡೋದೇನು ತಡ ಆಗಲ್ಲ, ಒಂದು ಸ್ವಲ್ಪ ಹೆಚ್ಚೋದೇ ತಡ ಆಗುತ್ತೆ, ಹೆಚ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಆ ಸೊಪ್ಪನ್ನೆಲ್ಲ ಕ್ಲೀನಾಗಿ ಎಲ್ಲ ಸೊಪ್ಪನ್ನು ನಾನು ತೊಳ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಮಣ್ಣಿರುತ್ತೆ, ಅದ್ರ ಬೇರೆ ನಾ ಇಲ್ಲೇ ನಾನು ತೋಟದಲ್ಲೆಲ್ಲ ಹಾಕಿದ್ದು. ಮಳೆ ಬೇರೆ ತುಂಬ ಮಳೆಯಾಗಿತ್ತು, ಮಳೆನೇ ಬಿಟ್ಟಿರಲಿಲ್ಲ, ಹಂಗಾಗಿತ್ತು. ನಾನು ಅದಕ್ಕೋಸ್ಕರ ಕ್ಲೀನಾಗಿ ಒಂದು ಎರಡು ಮೂರು ಸಲ ತೊಳೆಯೋಣ ಅಂತಂದೇಳಿ ತೊಳಿತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕಡೆ ಈ ಹಬ್ಬನೆಲ್ಲ ರೊಟ್ಟಿ ಹಬ್ಬನ ಅಂತ ಮಾಡ್ತಾರೆ. ನಿಮ್ಮ ಕಡೆ ಯಾರಾದರೂ ಮಾಡ್ತೀರಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಮಗೂ ಖುಷಿಯಾಗುತ್ತೆ, ಹೋ ನಮ್ಮ ಕ ಇವರು ನಮ್ಮ ಥರನ ಮಾಡ್ತಾರಾ ಅಂತಂದೇಳಿ ನನಗೆ ಸ್ವಲ್ಪ ಖುಷಿಯಾಗುತ್ತೆ. ಏನಿಲ್ಲ, ನಮ್ಮ ಕಡೆ ಈ ರೀತಿ ರೊಟ್ಟಿ ಒಂದು ಎರಡು ಮೂರು ಥರದ ದಿನಸಿನ ಪಲ್ಯ, ಕೆಲವರು ತುಂಬ ಥರದ ದಿನಸಿನ ಪಲ್ಯ ಮಾಡ್ತಾರೆ, ಮೊಳಕೆ ಕಟ್ಟಿಸಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟಿ ರುಚಿ ಅನ್ನೋದು ಇರುತ್ತೆ. ನಮ್ಮ ಮನೆಯವ್ರಿಗೆ ಮಾತ್ರ ಈ ಹಬ್ಬ ಅಂದರೆ ತುಂಬ ಇಷ್ಟ. ಎಲ್ಲ ಥರದ್ದು ಎಲ್ಲರೂ ಒಬ್ರಿಗೊಬ್ರು ಕೊಡ್ತಾರೆ, ಒಬ್ರಿಗೊಬ್ರು ತೊಗೊತಾರೆ ನಮ್ಮ ಕಡೆ ಎಲ್ಲ ಊರಲ್ಲಿ. ಇಲ್ಲಿ ಯಾರೂ ನಾವಿರಲ್ಲಿ ಯಾರೂ ಆ ಥರ ಮಾಡಲ್ಲ. ನಾವು ಅದಕ್ಕೋಸ್ಕರ ಇಲ್ಲೇ ಹಂಗೆ ನಮಗೆ ಗೊತ್ತಿರೋರು ಫ್ರೆಂಡ್ಸು ರೊಟ್ಟಿ ಅಂದರೆ ತುಂಬ ಇಷ್ಟಪಡ್ತಾರೆ. ಅವ್ರನ್ನ ಹಾಗಾಗಿ ಕರೆದಿದ್ವಿ, ಬಂದಿದ್ದರು. ಬಂದು ಒಂದೆರಡು ಇಬ್ಬರು ಮೂವರು ಬಂದು ಊಟ ಮಾಡಿ ಹೋದರು. ನಮಗೂ ತುಂಬ ಖುಷಿ ಆಯಿತು. ಯಾಕಂದರೆ ಬಂದು ಯಾರಿಗೂ ಕೊಡಲಿಲ್ಲ ಅಂದರೂ ಒಂದಿಬ್ಬರು ಬಂದಾದರೂ ಊಟ ಮಾಡಿದ್ರಲ್ಲ, ಅದೇನೋ ಒಂಥರ ಖುಷಿ ಕೊಡ್ತು ನನಗೆ. ಮಾಡಿದೆ, ತುಂಬ ಚೆನ್ನಾಗಾಯಿತು ಹಬ್ಬ. ಮೂರು ದಿನ ವೀಡಿಯೋ ಬರುತ್ತೆ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಯಾವುದೇ ವೀಡಿಯೋ ಹಾಕಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬಂದು ತಲುಪುತ್ತೆ.
ತಲುಪುತ್ತೆ. ನೀವು ಯಾರಾದರೂ ಈ ರೀತಿ ಹಬ್ಬ ಮಾಡ್ತೀರಾ, ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಖುಷಿ ಆಗುತ್ತೆ ನಮಗೂ, ಯಾರಾದರೂ ನಮ್ಮ ಥರ ಬೇರೆ ಬೇರೆ ಥರನೂ ಹಬ್ಬ ಮಾಡ್ತಾರಲ್ವ, ಈ ಹಬ್ಬನ ಯಾವ ರೀತಿ ಮಾಡ್ತಾರೆ, ನೀವು ಯಾವ ರೀತಿ ಮಾಡ್ತೀರಾ, ನಾವು ಯಾವ ರೀತಿ ಮಾಡ್ತೀವ ಅನ್ನೋದೊಂದು ಇದು ಯೂಟ್ಯೂಬ್ಗೆ ಹಂಚ್ಕೊಳ್ಳೋಕ್ಕೆ ಒಂದು ಖುಷಿ. ನಾವೆಲ್ಲೋ ಇರ್ತೀವಿ, ಎಲ್ಲೋ ಬರ್ತೀವಿ, ಒಬ್ಬೊಬ್ರದ್ದು ಒಂದೊಂದು ಥರ ಹಬ್ಬ ನೋಡೋಕ್ಕೆ ಒಂದು ಈ ಖುಷಿಯಾಗಿದೆ. ನೋಡಿ, ಈಗ ನಾನು ಅದನ್ನೆಲ್ಲ ಪಲ್ಯಗೆ ಹಾಕ್ತೀನಿ. ಈ ಸೊಪ್ಪಿನ ರೆಸಿಪಿನ ಇನ್ನೊಂದು ಸಲ ನಿಮಗೆ ಅಡುಗೆ ಹಳ್ಳಿ ಅಡುಗೆ ಮನೆಯಲ್ಲಿ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಸ ತುಂಬ ಸಿಂಪಲ್ಲಾಗಿ ನಾನು ತೋರಿಸಿದ್ದೀನಿ ನಾನು ಯಾವ ರೀತಿ ಮಾಡಿದೆ ಅಂತಂದೇಳಿ. ಇದಕ್ಕೆಲ್ಲ ದಿನಸು ಹಾಕಿ ಇದನ್ನು ಕುಕ್ಕರಲ್ಲಿ ವಿಸಿಲ್ ಮಾಡಿ ಇಟ್ಟು ಪಲ್ಯ ಎಲ್ಲ ರೆಡಿ ಆಯಿತು. ಪಲ್ಯ ಎಲ್ಲ ರೆಡಿಯಾಗಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ್ಯಾವ ಪಲ್ಯ ಮಾಡಿದ್ದೀನಿ ಅಂತ. ಇದು ಹೆಸ್ರುಕಾಳು ಕಡಲೆಕಾಳು ಹಾಕಿ ಮಾಡಿರೋದು. ಇದು ಬ ಎಣ್ಣೆ ಬದನೆಕಾಯಿ, ಹೀರೆಕಾಯಿ ಹೀರೆಕಾಯಿ ಎಣ್ಗಾಯಿ, ಮತ್ತು ಪುಂಡೆ ಸೊಪ್ಪು ಪುಂಡೆ ಸೊಪ್ಪು ಮತ್ತು ಅಗಸೆ ಚಟ್ನಿ. ಅದು ಚಟ್ನಿ ಪುಡಿಗಳು ವಿಡಿಯೋ ನಿಮಗೆ ತೋರಿಸಿದ್ನಲ್ವ, ಅದು ನಿನ್ನ ಒಂದಿನ ದಿನವೇ ಮಾಡಿಟ್ಟಿದ್ದೆ. ನೋಡಿ, ಈ ರೀತಿ ಎಲ್ಲ ಪಲ್ಯನೂ ಮಾಡಿ ಪೂಜೆ ಮಾಡಿ ದೇವರಿಗೆ ನೈವೇದ್ಯವಾಗಿ ನಾವು ಫಸ್ಟ್ ಎಡಿನ ನಾವು ದೇ ಐನೋರಿಗೆ ಕೊಡ್ತೀವಿ. ಬಟ್ ಇಲ್ಲಿ ಯಾರೂ ಇಲ್ಲ, ನಮ್ಮ ಹಸುಗೆ ಕೊಟ್ವಿ. ಇವತ್ತೊಂದು ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಒಂದು ಆಗಮನ ಆಗಮನವಾಗಿದೆ. ರಾತ್ರಿಯಲ್ಲಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಹಸು ಅವತ್ತೇ ನಾವು ಹಬ್ಬ ಮಾಡಿದ ದಿನವೇ ನಮ್ಮ ಮನೆಗೆ ತೋಟಕ್ಕೆ ಹಸು ಬಂತು. ಇದು ಅಲ್ಲೇ ಈಗಾಗಲೇ ಇನ್ನೊಂದು ನಾಲ್ಕೈದು ದಿನ ಒಂದು ವಾರದಲ್ಲಿ ಡೆಲಿವರಿ ಆಗುತ್ತೆ. ಹಸು ಕರು ಬರುತ್ತೆ, ಒಂದು ಹೊಸ ಪಾಪುನೇ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ನಮ್ಗೆ. ಹಸುಗಳು ಪ್ರಾಣಿಗಳು ಅಂದರೆ ತುಂಬ ಇಷ್ಟ. ನಾವು ಅದ್ರ ಜೊತೆಯಲ್ಲಿ ಬೆರಿತಾ ಇದ್ದೀವಿ ಅನ್ನೋದೊಂದೇ ನಮಗಿನ್ನೂ ಇಷ್ಟ ಆಗ್ತಾಯಿದೆ. ನೋಡಿ, ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮನೆಯವರ ಅಳಿಯ ಸರ್ಗೆ ಹೇಳಿ ಅಲ್ಲಿಂದ ತಂದಿರೋದು. ಇದು ಗೀರ್ ಹಸು ಅಂತ ಏನೋ ಅಂತೆ, ನಮಗೂ ಅಷ್ಟು ಹೆಸ್ರು ಗೊತ್ತಿಲ್ಲ. ನಮ್ಮೂರಲ್ಲೇ ನಮ್ಮ ತವ್ರ ಮನೆಯಲ್ಲಿಂದನೇ ತಂದಿರೋದು. ಅವ್ರಿಗೆ ಹೇಳಿ ಚೆನ್ನಾಗಿತ್ತೆ ಹಸು ಅಂತಂದೇಳಿ ತಂದಿದ್ದರು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಹೇಗಿದೆ ನಮ್ಮ ಆಕಳು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಇಷ್ಟ ಆಗುತ್ತೆ ನಿಮಗೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching. Bye bye.